ಕಳೆದ ಮೂವತ್ತು ವರ್ಷಗಳಲ್ಲಿ ಆಗದಷ್ಟು ದೊಡ್ಡ ನಾಗರಿಕ ಹತ್ಯೆಯೊಂದು ನಮ್ಮ ಎದುರು ನಡೆದಿದೆ.
ಒಂದು ಗಳಿಗೆ ಯಾರು ನೋಡಿದರೂ ಕೂಡ ಉಂಟಲ್ಲ ರಕ್ತ ಕುದೀತದೆ ರೀ. ಆ ಥರದ ಒಂದು ಅಂದರೆ ರಕ್ತ ಕುದಿಯುವುದು ಹೇಗೆ ಮುಸಲ್ಮಾನರ ಮೇಲೆ?
ಇಷ್ಟೆಲ್ಲ ಹತ್ತು ವರ್ಷಗಳಿಂದ ಇವರು ಇದನ್ನೇ ಮಾಡ್ತಾ ಇದ್ರು ಕೂಡ congress ಅದನ್ನು ಎನ್ಕ್ಯಾಶ್ ಮಾಡ್ಬೋದಿತ್ತಲ್ಲ.
ನೇರ ನೇರ ಹೇಳ್ತಾನೆ, ಇದರ ಹಿಂದೆ bjp ಪಕ್ಷದ ನೇರ ಕೈವಾಡ ಇದೆ. ಯಾಕಂತ ಹೇಳಿದ್ರೆ ಇದಕ್ಕಿಂತ ಹಿಂದೆಯೂ ಕೂಡ ಈ ತರದ ಕೃತ್ಯಗಳನ್ನು ಅವರು ಮಾಡಿದ್ದಾರೆ. ಮುನ್ನೂರ ಐವತ್ತು ಕೆಜಿ I E D ಎಲ್ಲಿಂದ ಬಂತು? ಪ್ರತಿ ಸಾರಿಯೂ ಪ್ರತಿ ಬಾರಿಯೂ ಒಳ್ಳೆ ಟೈಟ್ ಸೆಕ್ಯೂರಿಟಿ ಇರುವಂತಹ ಒಂದು ಪ್ರದೇಶ ಅದು. ಅಲ್ಲಿ ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಒಂದು ವಾರ ಹಿಂದೆಯೂ ಕೂಡ ಅಲ್ಲಿ ಮಿಲಿಟರಿ ಇತ್ತು, ಸಿ ಆರ್ ಪಿ ಎಫ್ನವರಿದ್ರು, ಎಲ್ಲರೂ ಇದ್ರು ಅಲ್ಲಿ ಕಳೆದ ಒಂದು ವಾರದಿಂದ. ಆದರೆ ನಿನ್ನೆ ಯಾರು ಇರಲಿಲ್ಲ.
ಎಂಬತ್ತು ಸಾವಿರದಷ್ಟು ಸೈನಿಕರ ಸೇರ್ಪಡೆ ಆಗಬೇಕು, ಅದರ ಅದರ ಆಗಿಲ್ಲ, ಹಣದ ಕಾರಣದಿಂದಾಗಿ ಆಗಿಲ್ಲ ಅಥವಾ ಹಣ ಖರ್ಚು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರನ್ನು ಸೇರಿಸಿಕೊಂಡಿಲ್ಲ ಅಂತ ಹೇಳಿ ಏನೋ ಟಿವಿ ಚಾನೆಲ್ಗಳಲ್ಲಿ ಹೇಳಿದ್ದನ್ನು ನೋಡಿದೆ.
ಮೂರ್ಖರು ಜನರು, ಮೂರ್ಖರು ಮತ್ತು ಮತ್ತು ನಂಬುತ್ತಿದ್ದಾರೆ, ಮತ್ತು ಮತ್ತು ನಂಬುತ್ತಿದ್ದಾರೆ. ಏನ್ ಮಾಡೋದು ಹೇಳಿ? ಜನರಲ್ ಜಿ ಡಿ ಬಕ್ಷಿ, ಆ ಮನುಷ್ಯ ಲೈಫ್ ಲಾಂಗ್ ಇಡೀ congress ಇಗೆ ಬೈತಾ ಇದ್ದ ಮನುಷ್ಯ, bjp ಗೆ ಫಾರ್ ಮಾತಾಡ್ತಿದ್ದ ಮನುಷ್ಯ, ನಿನ್ನೆ ನಾಯಿಗಿಂತ ಕಡೆಯವರಿಗೆ ಬೈತಿದ್ದಾನೆ.
ವೀಕ್ಷಕರೇ, ಕಾಶ್ಮೀರದಲ್ಲಿ ರಕ್ತ ದೋಕುಳಿಯಾಗಿದೆ, ನಿಷ್ಪಾಪಿ ಪ್ರವಾಸಿಗರ ಹತ್ಯಾಕಾಂಡವಾಗಿದೆ. ಕಳೆದ ಮೂವತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದಕರಿಂದ ನಾಗರಿಕರ ಹತ್ಯೆಯಾಗಿದೆ. ಈ ಬಗ್ಗೆ ಮಾಧ್ಯಮಗಳು ಚರ್ಚೆ ಮಾಡ್ತಾ ಇವೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ, ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯ ವ್ಯಾಖ್ಯಾನಗಳು ಸಿಗ್ತಾ ಇದೆ. ಇನ್ನೊಂದು ಕಡೆ ಸಂತ್ರಸ್ತರು, ಅವರ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ, ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ತಾ ಇದ್ದಾರೆ, ನೋವನ್ನ ಸಂಕಟವನ್ನ ಈ ದೇಶದ ಮತ್ತು ಜಗತ್ತಿನ ಮುಂದೆ ಹಂಚಿಕೊಳ್ತಾ ಇದ್ದಾರೆ. ಭಿನ್ನ ಭಿನ್ನ ಅಭಿಪ್ರಾಯಗಳು, ವ್ಯಾಖ್ಯಾನಗಳು ಬರ್ತಾ ಇದೆ. ಈ ಎಲ್ಲದರ ನಡುವೆ ನಿಜಕ್ಕೂ ಚರ್ಚೆ ಯಾಕಬೇಕಾದದ್ದು ಚರ್ಚೆ ಆಗ್ತಾ ಇದೆಯಾ ಇಲ್ವಾ? ಈ ಚರ್ಚೆಯನ್ನು ಬೇರೊಂದು ದಿಕ್ಕಿನಲ್ಲಿ ಕೊಂಡೊಯ್ಯುವುದಕ್ಕೆ ಪ್ರಯತ್ನಗಳು ನಡೀತಾ ಇದೆಯಾ? ಈ ಚರ್ಚೆಗಳು ಹೇಗಿವೆ, ಹೇಗೆ ನಡಿಬೇಕಿತ್ತು, ಈ ಬಗೆಗಿನ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇವೆ. ಇವತ್ತು ನಮ್ಮ ಜೊತೆ ಈ ಕುರಿತಂತೆ ಮಾತಾಡುವುದಕ್ಕೆ ರಾಜ್ಯ congress ವಕ್ತಾರರಾದ ಉದಯ್ ಆಚಾರ್ಯ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೇರ ಪ್ರಶ್ನೆ ಮಾಡ್ತೇನೆ. ಭಯೋತ್ಪಾದಕರು ಧರ್ಮವನ್ನ ಕೇಳಿ ಹತ್ಯೆ ಮಾಡಿದ್ದಾರೆ, ಯಾವ ಧರ್ಮ ಅಂತ ನೋಡಿಕೊಂಡು ಚಡ್ಡಿ ಬಿಚ್ಚಿಯೂ ಕೂಡ ನೋಡಿಕೊಂಡು ಆ ಬಳಿಕ ಬಂದೂಕು ಸಿಡಿಸಿ ಹತ್ಯೆ ಮಾಡಿದ್ದಾರೆ ಅಂತ ಮಾಧ್ಯಮಗಳು ಹೇಳ್ತಾ ಇದೆ. ನನಗೆ ಅನಿಸ್ತಾ ಇರೋದು, ಭಯೋತ್ಪಾದಕರು ಧರ್ಮವನ್ನು ಕೇಳ್ತಾರೆ, ಲಿಂಗವನ್ನು ಕೇಳ್ತಾರೆ, ಯಾಕೆಂದ್ರೆ ಅವರು ಟೆರರಿಸ್ಟ್ಗಳು. ಅವರನ್ನು ಫೋಕಸ್ ಮಾಡುವುದಕ್ಕಿಂತ ನಿಜಕ್ಕೂ ನಾವು ಫೋಕಸ್ ಮಾಡಬೇಕಾದದ್ದು ಯಾರು? ಟೆರರಿಸ್ಟ್ಗಳು ಆ ಧರ್ಮವನ್ನು ಕೇಳಿದ್ರು, ಈ ಧರ್ಮವನ್ನು ಕೇಳಿದ್ರು, ಹೀಗೆ ಕೊಂದರು ಅಂತ ಹೇಳೋದಕ್ಕಿಂತ ನಿಜಕ್ಕೂ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು ಅಂತ.
ಮೊದಲನೇದಾಗಿ ಏನು ಆ ಕಾಶ್ಮೀರ ಕಣಿವೆಯಲ್ಲಿ ಏನು ಹುತಾತ್ಮರಾದರು, ಏನು ಪ್ರಾಣ ಕಳೆದುಕೊಂಡ್ರ ಆ ಇಪ್ಪತ್ತೇಳು ಮಂದಿ, ಅವರ ಒಂದು ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ ಮತ್ತು ಅವರ ಮನೆಯವರಿಗೆ ಅದನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಮುಖಾಂತರ ಮೊದಲನೇದಾಗಿ ನಾನು ಈ ಮುಖಾಂತರ ನಾನು ಕೇಳ್ಕೊಳ್ತೇನೆ.
Yes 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 yes
ಯಾಕಂತ ಹೇಳಿದರೆ ಅವರು ನಿಜವಾಗಿಯೂ ಒಂದು ಏನು ಹೇಳ್ತಾರೆ, ಏನು ತಿಳಿಯದವರು, ಯಾವುದೇ ಒಂದು ಮನೆ ಮನಸ್ಸಿನಲ್ಲಿ ಕಲ್ಮಶ ಇಲ್ಲದವರು.
yeah
ಯಾರದೋ ಒಬ್ಬರ ಸ್ವಾರ್ಥಕ್ಕೋಸ್ಕರ ಇವರ ಜೀವ ಹೋಗಿದೆ, ಯಾರದೋ ಒಬ್ಬರ ಸ್ವಾರ್ಥಕ್ಕೋಸ್ಕರ.
ಎಸ್ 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 ಎಸ್
ಇಲ್ಲಿ ಒಂದು ಒಂದು ಲೆಕ್ಕದಲ್ಲಿ ಒಂದು ಆಯಾಮದಲ್ಲಿ ನಾವು ನೋಡಲಿಕ್ಕೆ ಹೋದರೆ ನೋಡಿ, ಈಗಿನ ಒಂದು ಪರಿಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದರೆ, ಈ ಕೋತಿ ಬೆಣ್ಣೆ ತಿಂದು ಅಂತ ಮೇಕೆ ಮೂತಿಗೆ ಹಚ್ಚಿತು ಅಂತ ಹೇಳ್ತಾರಲ್ಲ, ಇಲ್ಲಿ ನಡೆದದ್ದು ಇಷ್ಟೇ.
ಮೇಕೆ ಮುತ್ತಿಗೆ ಹೌದು ಹೌದು.
ಇಲ್ಲಿ ಲಾಭ ಆಗಬೇಕಾಗಿದ್ದದ್ದು ಯಾರಿಗೋ ಒಬ್ಬ ಯಾರಿಗೋ ಲಾಭ ಆಗಲಿಕ್ಕೆ ಉಂಟು ಇದರಲ್ಲಿ, ಅದಕ್ಕೋಸ್ಕರ ಪಾಪ ಈ ಇಪ್ಪತ್ತೇಳು ಮಂದಿಯನ್ನು ಕೊಂದಾಕಿದ್ರು. ನೇರ ನೇರ ಹೇಳ್ತಾನೆ, ಇದರ ಹಿಂದೆ ಬಿ ಜೆ ಪಿ ಪಕ್ಷದ ನೇರ ಕೈವಾಡ ಇದೆ. ಯಾಕಂತ ಹೇಳಿದರೆ ಇದಕ್ಕಿಂತ ಹಿಂದೆಯೂ ಕೂಡ ಈ ಥರದ ಕೃತ್ಯಗಳನ್ನು ಅವರು ಮಾಡಿದ್ದಾರೆ. ಉದಾಹರಣೆಗಳು ಸುಮಾರಿವೆ. ಅವರ ಉತ್ತರ ಪ್ರದೇಶದ ಎಲೆಕ್ಷನ್ ಟೈಮ್ನಲ್ಲಿ ಆಗಿದ್ದಿರಬಹುದು, ಅಥವಾ ಸೆಂಟ್ರಲ್ ಎಲೆಕ್ಷನ್ ಟೈಮ್ನಲ್ಲಿ ಆಗಿದ್ದಿರಬಹುದು. ಈ ಹಲವಾರು ಕಡೆ ಬಾಂಬ್ ದಾಳಿಗಳನ್ನು ಮಾಡುವಂಥದ್ದು ಅಥವಾ ಸೈನಿಕರನ್ನು ಕೊಲ್ಲಿಸುವಂಥದ್ದು, ಇಂಥ ಉದಾಹರಣೆಗಳು ಹಲವಾರು ನಡೆದಿವೆ ಹಿಂದೆಯೂ ಕೂಡ.
ಈಗ ಯಾವುದು ಚುನಾವಣೆ ಇದೆ ನೀವು ಹೇಳ್ತಾ ಇರುವುದು?
ಈಗ ಸದ್ಯದಲ್ಲಿ ಬಿಹಾರದ ಬಿಹಾರದ ಚುನಾವಣೆ ಇದೆಯಲ್ಲ ಸದ್ಯದಲ್ಲಿ ಇವಾಗ, ಆಮೇಲೆ ಉತ್ತರ ಪ್ರದೇಶದ ಚುನಾವಣೆ ಇದೆ. ಮೊದ ಎರಡನೇದಾಗಿ ಇನ್ನೊಂದು ವಿಚಾರ ಇದರಲ್ಲಿ ಏನಂತ ಹೇಳಿದರೆ, ನಾನು ಈ ಮುಖಾಂತರ ಬಿ ಜೆ ಪಿ ಪಕ್ಷದವರಿಗೆ ನಾನು ಶುಭಾಶಯಗಳನ್ನು ತಿಳಿಸಲಿಕ್ಕೆ ಪ್ರ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದರೆ ಅವರು ಏನೋ ಒಂದು ಪ್ಲ್ಯಾನ್ ಹಾಕಿದ್ರು, ಆ ಪ್ಲ್ಯಾನನ್ನು ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಮಾಡಿದರು. ನಾಚಿಕೆ ಆಗಬೇಕು ಅವರ ಜನ್ಮಕ್ಕೆ. ಇವರ ಅಧಿಕಾರದ ಆಸೆಗೋಸ್ಕರ ಈ ಪಾಪದ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಇವರು. ಈ ವಿಚಾರ ಬಿ ಜೆ ಪಿಯ ಒಳಗೆಯೂ ಕೂಡ ಎಷ್ಟೋ ಜನರಿಗೆ ಅಸಮಾಧಾನ ಇದೆ, ಆದರೆ ಅವರಿಗೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಬಿಜೆಪಿಯವರು ರಾಜಕೀಯ ಲಾಭಕ್ಕಾಗಿ ಈ ಕೃತ್ಯ ಮಾಡಿಸಿದ್ರು ಅಂತ ನೀವು ಹೇಳ್ತಾ ಇದ್ದೀರಾ?
ಕಣ್ ಅಲ್ಲ, ಹೇಳಲೇಬೇಕು.
ಹೇಗೆ ಹೇಗೆ ಹೇಳ್ತೀರಿ?
ನೋಡಿ, ಸಿಂಪಲ್ ವಿಷಯ ಇಷ್ಟೇ. ನೋಡಿ, ಕಳೆದ ಬಾರಿ ಪುಲ್ವಾಮಾ ಅಟ್ಯಾಕ್ ಆಗುವಾಗ ನಮಗೆ ಕಂಪ್ಲೀಟ್ ಚಿತ್ರ ನಮ್ಮ ಕಣ್ಣ ಮುಂದೆ ಇದೆ. ಮುನ್ನೂರೈವತ್ತು ಕೆ ಜಿ I E D ಎಲ್ಲಿಂದ ಬಂತು? ಸೈನಿಕರ ಆ ಕಾನ್ವೆ ಹೋಗ್ತಾ ಇರುವಾಗ ಏನು ಸೆಕ್ಯೂರಿಟಿ ಇರಲಿಲ್ಲ ಅಲ್ಲಿ. ಸೊ ಅದು ಸೆಕ್ಯೂರಿಟಿ, ನಾರ್ಮಲಿ ಸೆಕ್ಯೂರಿಟಿ ಕೊಡ್ತಿದ್ದವರನ್ನು ಯಾಕೆ ಸೆಕ್ಯೂರಿಟಿ ಕೊಡಲಿಲ್ಲ, ಯಾಕೆ ಏರ್ ಲಿಫ್ಟ್ ಮಾಡಲಿಲ್ಲ? ಇಂಥ ಹಲವಾರು ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಅಥವಾ ಈ ಬಾರಿಯೂ ಕೂಡ ನೀವು ತಗೊಳ್ಳಿ, ಈಗ ಆ ಏನು ಪ್ರದೇಶಕ್ಕೆ ಹೋಗಿದಾರೋ ಟೂರಿಸ್ಟ್ಗಳು, ಓಕೆ, ಅದು ಒಂದು ಬಹಳ ಸೂಕ್ಷ್ಮ ಪ್ರದೇಶ.
ಪೆಹಲಾಮ್, ಹಾ ಹೌದು.
ಅಲ್ಲಿ ಪ್ರತಿ ಸಾರಿಯೂ ಪ್ರತಿ ಬಾರಿಯೂ ಒಳ್ಳೆ ಟೈಟ್ ಸೆಕ್ಯೂರಿಟಿ ಇರುವಂತಹ ಒಂದು ಪ್ರದೇಶ ಅದು. ಅಲ್ಲಿ ಈ ಬಾರಿ ಏನಾಗಿದೆ ಅಂತ ಹೇಳಿದರೆ, ಕಳೆದ ಒಂದು ವಾರ ಹಿಂದೆಯೂ ಕೂಡ ಅಲ್ಲಿ ಮಿಲಿಟರಿ ಇತ್ತು, ಸಿ ಆರ್ ಪಿ ಎಫ್ನವರಿದ್ದರು, ಎಲ್ಲರೂ ಇದ್ದರು ಅಲ್ಲಿ ಕಳೆದ ಒಂದು ವಾರದಿಂದ.
ಓಹೋ,
ಆದರೆ ನಿನ್ನೆ ಯಾರೂ ಇರಲಿಲ್ಲ. ಯಾಕಿರಲಿಲ್ಲ? ಇದು ಪ್ರಶ್ನೆ. ಬಿ ಜೆ ಪಿಯವರು ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಹಲವಾರು ವಾಟ್ಸ್ಯಾಪ್, ಫೇಸ್ಬುಕ್ಗಳಲ್ಲೆಲ್ಲ ಉಗ್ರಗಾಮಿಗಳಿಗೆ ಬೈದು ಹಾಕ್ತಿದ್ದಾರೆ. ಖಂಡಿತವಾಗಿ ಬೈ ಅವರು ಕೂಡ ನೀಚ ಕೃತ್ಯವನ್ನೇ ಮಾಡಿದರು. ಅವರೇನು ದೊಡ್ಡ ಕೆಲಸ ಮಾಡಿದಲ್ಲ, ಇಸ್ಲಾಮಿನ ಹೆಸರನ್ನು ಹಾಳು ಮಾಡಿದವರು ಅವರು,
ಹೌದು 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 ಎಸ್ ಎಸ್
ಇಸ್ಲಾಮಿನ ಹೆಸರನ್ನು ಹಾಳು ಮಾಡಿದವರು.
ಹೌದು ಹೌದು
ಓಕೆ, ಹಾಗಿರುವಾಗ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅವರ ಹಿಂದೆ ಇದ್ದ ಕೈಗಳು ಯಾರು, ನಾವು ಅದನ್ನು ಯೋಚನೆ ಮಾಡಬೇಕು. ಇವರು ಕೋ ಇವರು ಮೇಕೆಗಳು, ಇವರು ಹೋದ್ರು ಫೈರ್ ಮಾಡಿ ಬಂದರು, ಕೋತಿ ಯಾರು,
ಯಾ ಯಾ
ಅದನ್ನು ನಾವು ಪ್ರಶ್ನೆ ಮಾಡಬೇಕೇ ವಿನಃ ಇಲ್ಲಿ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ನೋಡಿದ್ದೇನೆ, ಕೆಲವೊಂದೊಂದು ಬಹಳ ಅವರಿಗೆ ಯಾವ ಪದಗಳನ್ನು ಹೇಳಬೇಕು ಅಂತ ಹೇಳುವುದು ಸಹ ನನಗೆ ಅರ್ಥ ಆಗ್ತಿಲ್ಲ. ಅಷ್ಟು ತಲೆಯಲ್ಲಿ ನೀಚ ನೀಚವಾದಂಥ ಪದಗಳು ಬರ್ತದೆ. ಅದರ ಮಾಧ್ಯಮ ಹೇಳಲಿಕ್ಕೆ ನಮಗೆ ಆಗುವುದಿಲ್ಲ.
ಎಸ್
ಒಂದು ಹೆಣಗಳ ಮೇಲೆ ರಾಜಕೀಯ ಮಾಡಬೇಕು, ಹೇಗೆ ಮಾಡಬಹುದು ಅಂತ ಹೇಳುವಂಥದ್ದನ್ನು ಬಿ ಜೆ ಪಿಯವರು ಬಹಳ ಚಂದ ಮಾಡಿ ಕಲ್ತಿದ್ದಾರೆ. ಅದನ್ನು ಈ ಬಾರಿಯೂ ಕೂಡ ಮಾಡಿದ್ದಾರೆ. ಬಹುಶಃ ಬಿ ಜೆ ಪಿಯವರಿಗೆ ನಾನು ಈ ಮುಖಾಂತರ ಬಿಹಾರದ ಚುನಾವಣೆಯನ್ನು ನೀವು ಗೆದ್ದು ಬಿಟ್ರಿ, ಉತ್ತರ ಪ್ರದೇಶವನ್ನು ನೀವು ಗೆದ್ದು ಬಿಟ್ರಿ, ಈ ಒಂದು ಕೃತ್ಯ ಮಾಡಿ ಜನರು ಇದನ್ನು ಒಪ್ತಾರೆ, ವೋಟ್ ಹಾಕ್ತಾರೆ.
ಅಲ್ಲ, ಬಿ ಜೆ ಪಿಯನ್ನು ಬೆಂಬಲಿಸುವವರಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ? ಒಂದು ಚುನಾವಣೆ ಬರುವಾಗ ಒಂದು ದೊಡ್ಡ, ಅದಕ್ಕಿಂತ ತುಸು ಮೊದಲು ದೊಡ್ಡದೊಂದು ಸ್ಫೋಟವೋ, ಸೈನಿಕರ ಮೇಲೆ ದಾಳಿಯೋ, ನಾಗರಿಕರ ಮೇಲೆಯೋ ದಾಳಿ ನಡೆಯುತ್ತೆ. ಇದು ಕಳೆದ ಹತ್ತು ವರ್ಷಗಳಲ್ಲಿ ಅನೂಚಾನುಚಾನವಾಗಿ ನಡೆದುಕೊಂಡು ಬರ್ತಾ ಇದೆ ಅಂತ ಹೇಳಿದರೆ ಜನರಿಗೆ ಯಾವಾಗಾದ್ರೆ ಅವ್ರ ಬೆಂಬಲಿಗರಿಗೆ ಏನು ಅರ್ಥ ಆಗಲ್ವಾ ಅಂತ?
ಮೂರ್ಖರು ರೀ, ಮೂರ್ಖರು, ಜನರು ಮೂರ್ಖರು, ಮತ್ತು ಮತ್ತು ನಂಬುತ್ತಿದ್ದಾರೆ, ಮತ್ತು ಮತ್ತು ನಂಬುತ್ತಿದ್ದಾರೆ. ಏನು ಮಾಡೋದು ಹೇಳಿ, ಹೇಗೆ ಹೇಳ್ಬೇಕು ಹೇಳಿ? ಈಗ ಅಲ್ಲಿ ಸತ್ತವರು ಯಾರು ಪಾಪ ಇಪ್ಪತ್ತೈದು ಜನ ಸತ್ತಿದ್ದಾರಂತೆ, ಇನ್ನೂ ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ.
ಎಸ್ ಎಸ್
ಮಾಧ್ಯಮದವರು ಕೂಡ ಬಹಳ ಕಳ್ಳಾಟ ಆಡ್ತಿದ್ದಾರೆ. ಕೆಲವೊಂದು ಮಾಧ್ಯಮದವರು ನಾಚಿಕೆ ಆಗ್ಬೇಕು ಅವರ ಜನ್ಮಕ್ಕೂ ಕೂಡ.
ಎಸ್
ಅಲ್ಲಿಯ ಏನು ಫ್ಯಾಕ್ಚುಯಲ್ ವಿಚಾರ ಏನಿದೆ ಅದನ್ನು ಮರೆಮಾಚ್ತಿದ್ದಾರೆ. ನಿನ್ನೆ ಸಾಯಂಕಾಲವರೆಗೂ ಕೂಡ ಆ ಪ್ರದೇಶದಲ್ಲಿ ಮಿಲಿಟರಿ ಇರಲಿಲ್ಲ ಮತ್ತು ಸೆಕ್ಯೂರಿಟಿ ಇರಲಿಲ್ಲ ಅಂತ ಹೇಳುವಂಥ ವಿಚಾರಗಳು ಯಾವ ಮಾಧ್ಯಮಗಳಲ್ಲಿಯೂ ಕೂಡ ಪ್ರಸಾರ ಆಗ್ತಿರಲಿಲ್ಲ. ಎಲ್ಲೋ ಒಂದು ಚಾನಲ್ ಆ ವಿಚಾರವನ್ನು ಒಬ್ಬರು ರಿಪೋರ್ಟರ್ ಹೇಳ್ತಾ ಇದ್ರು, ಎರಡು ಸಾವಿರ ಮಂದಿ ಪ್ರವಾಸಿಗಳು ಪ್ರವಾಸಿಗರಿದ್ದರು, ಆದರೆ ಆ ಪ್ರದೇಶದಲ್ಲಿ ಒಬ್ಬನೇ ಒಬ್ಬನು ಮಿಲಿಟರಿಯವರು ಆಗಲಿ ಯಾರು ಇರಲಿಲ್ಲ ಅಂತ ಹೇಳುವಾಗಲೇ ಆಗಲೇ ಕಟ್ಟು ಮಾಡ್ತಾರೆ. ಹಾಗಾದ್ರೆ ಅದರ ಅರ್ಥ ಎಂತ?
ಶಿವಮೊಗ್ಗದ ಮಂಜುನಾ
ಈ ಮೀಡಿಯಾದವರು ಕೂಡ ಈ ಸರ್ಕಾರದ ಬೂಟು ನೆಕ್ಕುತ್ತಿದ್ದಾರಾ?
ಯಾ
ಅದನ್ನು ಕೇಳಬೇಕಾಗ್ತದಲ್ಲ.
ಎಸ್ ಎಸ್ ಶಿವಮೊಗ್ಗದ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಕೂಡ ಹೇಳಿದ್ರು, ಇಲ್ಲಿ ಯಾರು ಪೊಲೀಸರು ಇರಲಿಲ್ಲ, ಯಾವುದೇ ಸೈನಿಕರು ಇರಲಿಲ್ಲ.
ಹೌದು ಹೇಳಿದ್ದಾರೆ ನೋಡಿ. ಇನ್ನೂ ಹತ್ತು ಹಲವು ವಿಚಾರಗಳಿದೆ ಸ್ವಾಮಿ ಅಲ್ಲಿ. ನಮಗೆ ಗೊತ್ತಿರುವುದು ಕೇವಲ ಟೆನ್ ಪರ್ಸೆಂಟ್, ಹತ್ತು ಪರ್ಸೆಂಟ್ ಮಾತ್ರ. ನೈಂಟಿ ಪರ್ಸೆಂಟ್ ವಿಚಾರಗಳನ್ನು ಮಾಧ್ಯಮದವರು, ಸರ್ಕಾರದವರು ನಮ್ಮ ಹತ್ರ ಮುಚ್ಚಿಡ್ತಿದ್ದಾರೆ. ವಿಷಯನೇ ಗೊತ್ತಿಲ್ಲ. ಯಾವ ವಿಚಾರವನ್ನು ಎತ್ತಿದರೆ ಇಲ್ಲಿ ಹಿಂದೂ ಮುಸಲ್ಮಾನ ಅಂತ ಹೇಳುವಂತಹ ಫ್ಯಾಕ್ಟರ್ಗಳನ್ನು ನಾವು ಬಿಲ್ಡ್ ಮಾಡಬಹುದಾ, ಅದನ್ನು ಮಾತ್ರ ಜನರಿಗೆ ಕೊಡ್ತಿದ್ದಾರೆ. ಅದಾದ ನಂತರ ಅಲ್ಲಿ ಬೇರೆ ಏನು ಕೆಲಸಗಳು ಮುಸಲ್ಮಾನ ಬಾಂಧವರಿಂದ ನಡೆದಿದೆ ಅದನ್ನು ಮರೆಮಾಚ್ತಾ ಇದ್ದಾರೆ.
ಎಸ್ ಎಸ್ ಹಾಂ, ನೀವು ಹೇಳಿದಾಗ ಒಳ್ಳೇದಾಯಿತು. ಅಲ್ಲಿಯ ಟೆರರಿಸ್ಟ್ಗಳು ಕೊಂದ್ರು, ಟೆರರಿಸ್ಟ್ಗಳು ಧರ್ಮ ಧರ್ಮ ನೋಡಿ ಹತ್ಯೆ ಮಾಡಿದ್ರು ಅಂತೆಲ್ಲ ಹೇಳುವಾಗಲೇ ಅದೇ ಸಂದರ್ಭದಲ್ಲಿ ಯಾರು ಸಂತ್ರಸ್ತರಾಗಿದ್ದಾರೆ ಅಲ್ಲಿ ಅವರೇ ಹೇಳ್ತಾ ಇದ್ದಾರೆ ನಮಗೆ ಹೆಲ್ಪ್ ಮಾಡಿದ್ದು ಮುಸ್ಲಿಮರು, ನಮ್ಮನ್ನು ಕರ್ಕೊಂಡು ಹೋದದ್ದು ಮುಸ್ಲಿಮರು.
ಹೌದು, ಅದನ್ನು ಅದನ್ನು ಈ ಈ ಸಂಘ ಪರಿವಾರದವರು, ಈ bjp ಅವರು ಹೇಳುವುದಿಲ್ಲ. ಅದರಿಂದ ಅವರಿಗೆ ಲಾಭ ಇಲ್ಲ. ಅವರಿಗೆ ಲಾಭ ಎಲ್ಲಿ ಅಂತ ಹೇಳಿದರೆ, ಅದೇ ಹೇಳಿದ್ರಲ್ಲ, ಅವನು ಯಾರೋ ಒಬ್ಬ ಟೆರರಿಸ್ಟ್ ಬಂದು ನೀನು ಹಿಂದೂ ಅಂತ ಕೇಳಿದ, ಅದನ್ನು ಅಂಥದ್ದನ್ನೆಲ್ಲ ವಿಚಾರಗಳು ಬಂದರೆ ಮಾತ್ರ ಅವರಿಗೆ ಪ್ಲಸ್ ಟಿ ಆರ್ ಪಿ ಸಿಗುದು, ಮತ್ತೆ ಜನರನ್ನು ಇಮೋಷನಲಿ ಒಂದು ಬೈಂಡ್ ಅಪ್ ಮಾಡಬಹುದು ಅಂಥದ್ರಲ್ಲಿ.
ಹೌದು ಹೌದು, ಟಿ ಆರ್ ಪಿ ಸಿಗುದು ಅದರಲ್ಲಿ ಅಂತ.
ನೋಡಿ, ವಾಟ್ಸಪ್ನಲ್ಲಿ ನೋಡ್ತಿದ್ದೇನೆ ನಾನು, ಪಾಪ ಹೆಣ್ಣು ಮಗಳು ಒಂದು ಹೆಣದ ಮುಂದೆ ಕೂತಿದ್ದಾಳೆ, ಆ ಒಂದು ಏನು ಹೇಳ್ತಾರೆ ಫೋಟೋವನ್ನು ಹಿಡಿದುಕೊಂಡು ಏನೇನೋ ಉದ್ರೇಕಕಾರಿಯಾದಂಥ ಮಾತುಗಳನ್ನು ಬರೆದು ಅದಕ್ಕೆ ಹಿಂದುಗಡೆಯಿಂದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟು ಜನರ ತಲೆ ಹಾಳು ಮಾಡ್ತಿದ್ದಾರೆ. ಆ ವಿಡಿಯೋವನ್ನು ಒಂದು ಗಳಿಗೆ ಯಾರು ನೋಡಿದರೂ ಕೂಡ ಉಂಟಲ್ಲ, ರಕ್ತ ಕುದೀತದೆ ರೀ. ಆ ಥರದ ಒಂದು, ಅಂದರೆ ರಕ್ತ ಕುದಿಯುವುದು ಹೇಗೆ? ಮುಸಲ್ಮಾನರ ಮೇಲೆ, ಮುಸಲ್ಮಾನರ ಮೇಲೆ ದ್ವೇಷ ಇನ್ನೂ ಹೆಚ್ಚು ಮಾಡುವಂತೆ ಮಾಡ್ತದೆ.
ಎಸ್ ಎಸ್ ಎಸ್
ಈಗ ಯಾರೋ ಒಬ್ಬ ಮುಸಲ್ಮಾನ ಬಂದು ನೀನು ಟೆರರಿಸ್ಟ್ ಅವ, ಅವ ಕಳ್ಳವ, ಅವ ನಾಯಿ ಅವ, ಅವನ ಕೆಲಸವೇ ಅದು, ಅವನು ಅವನ್ ಅವನು ಅದನ್ನೇ ಮಾಡುವವ, ಅವನನ್ನು ನಾವು ದೂರ್ಲಿಕ್ಕಿಲ್ಲ, ಅವನು ಮಾಡ್ತಾನೆ, ಅವನಿಗೆ ಹಿಂದೂಗಾಗಲಿ ಮುಸ್ಲಿಂ ಆಗಲಿ ಯಾರೇ ಆಗಲಿ.
S S terrorist ಧರ್ಮ ಅಂತ. ಹೌದು ಹೌದು,
ಈಗ ಹೇಳ್ತಾರೆ, ಅದ್ರ news ಪೇಪರ್ ಕೂಡ ನೋಡಿದ್ದೇನೆ, ನ್ಯೂಸಲ್ಲಿ ಕೂಡ ಕೊಟ್ಟಿದ್ದಾರೆ ಕೆಲವೊಂದೊಂದು ಗೋಧಿ ಮೀಡಿಯಾಗಳಲ್ಲಿ ಇಪ್ಪತ್ತೇಳು ಮಂದಿ ಹಿಂದೂಗಳನ್ನು ಕೊಂದಿದ್ದಾರೆ, ಅದರಲ್ಲಿ ಐದಾರು ಮಂದಿ ಮುಸಲ್ಮಾನರು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಅದರಲ್ಲಿ ಹೊರಗಿನವರಿದ್ದಾರೆ, ಫಾರಿನ್ ಇಬ್ಬರು ಫಾರಿನರ್ಸ್ ಇದ್ದಾರೆ.
ಮುಸಲ್ಮಾನರು ಇದ್ದಾರೆ ಅಂತೆ. ಹೌದು, ಭಾರತೀಯರು ಮಾತ್ರ ಅಲ್ಲ, ಹೊರಗಿನವರು ಇದ್ದಾರೆ ಅಂತ ಇದ್ದಾರೆ. ಹೌದು,
ಸೊ ಇಂಥ ವಿಚಾರಗಳನ್ನು ಮೀಡಿಯಾದವರು ಎಲ್ಲಿಯೂ ಬಿಚ್ಚಿಡುವುದಿಲ್ಲ. ಸೊ ಜನ್ ಮೀಡಿಯಾಗೆ ಏನು ಬೇಕು? ಮೀಡಿಯಾಗೆ ಈ ಗೋಧಿ ಗೋಧಿ ಮೀಡಿಯಾಗಳಿಗೆ ಈ bjp ಅವರು ಸರಿ ತಿನ್ನಿಸಿಬಿಟ್ಟು ನೀವು ಹೀಗೇನೆ ಮಾಡಿ ಹಿಂದೂ ಮುಸ್ಲಿಂ ಮಾಡೋದು ಅವರ ಕೆಲಸ ಅಷ್ಟೇ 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 ಅಷ್ಟೇ.
ಹಿಂದೂ ಮುಸ್ಲಿಂ ಮಾಡುವುದು ಅವರ ಕೆಲಸ ಅಷ್ಟೇ. ಇಪ್ಪತ್ನಾಲ್ಕು ಗಂಟೆ ಹಿಂದೂ ಮುಸ್ಲಿಂ ಮಾಡ್ತಾ ಇರಬೇಕು. ಎಸ್,
ಇಲ್ಲಿ ಇಲ್ಲಿ ದ್ವೇಷ ಬೆಳೆದ್ರೇನೆ bjp ಅವರದ್ದು ಇದು ಬೈಯುದು, ಮತ ಬ್ಯಾಂಕ್ ಬೆಳೆಯುತ್ತದೆ ಅಷ್ಟೇ.
bjp ಅವರ ಹೌದು, ಮತ ಬ್ಯಾಂಕ್ ಬೆಳೆಯುತ್ತೆ.
ಮತ್ತೆ ಇದರಲ್ಲಿ ಬೇರೆ ಎಂಥದ್ದು ಇಲ್ಲ. ಪಾಪದ ಜನರು ಸಾಯ್ತಾರೆ.
ಇದು ನಾನು ನಿನ್ನೆಯಿಂದ ಚಾನೆಲನ್ನು ವೀಕ್ಷಿಸ್ತಾ ಇದ್ದೇನೆ. ಹೆಚ್ಚಿನ ಚಾನೆಲ್ಗಳ ಆ್ಯಂಕರ್ಗಳ ಇದು ಆಕ್ರೋಶ ಯಾರ ಮೇಲೆ ಅಂತ ಹೇಳಿದರೆ ಒಂದು congress ಇನ ಮೇಲೆ.
ಹ್ಞೂ
ಯಾಕೆಂದರೆ congress ಇನವರು ಈ ಹಿಂದೆ ಮಾಡಿದ ಏನು
ಅವ ಏನೋ ಪುಣ್ಯಕ್ಕೆ ಜವಾಹರ್ಲಾಲ್ ನೆಹರು ಮೇಲೆ ಅಂತ ಹೇಳಿಲ್ಲ. ಜವಾಹರ್ ಇದಕ್ಕೆಲ್ಲ ಕಾರಣ ಜವಾಹರ್ಲಾಲ್ ನೆಹರು ಅಲ್ಲ.
ಎಸ್ ಅದು ಅದು
ಮೂರು ಇದನ್ನು ನಂಬುವ ಮೂರ್ಖರು ಇನ್ನೂ ಇದ್ದಾರಲ್ಲ ಅಂತ ಹೇಳುವಂಥದ್ದು ಬಹಳ ಬೇಸರದ ಸಂಗತಿ. ಇಷ್ಟೆಲ್ಲ ಬೆಳೆದಿದೆ ಟೆಕ್ನಾಲಜಿ, ಇಷ್ಟೆಲ್ಲ ಬೆಳೆದಿದೆ, ನಾವು ಬೇರೆಯವರು ನಾವು ಬೇರೆ ಬೇರೆ ಗ್ರಹಗಳಿಗೆ ಹೋಗ್ತಿದ್ದಾರೆ, ನಾವು ಸೂರ್ಯ ಎಂತ ಹೇಳ್ತಾರೆ ಈ ಚಂದ್ರ ಚಂದ್ರನ ಗ್ರಹಕ್ಕೆ ಹೋಗ್ತಿದ್ದಾರೆ, ಬೇರೆ ಬೇರೆ ಗ್ರಹಗಳಿಗೆ ಹೋಗ್ತಿದ್ದಾರೆ.
ಎಸ್ ಎಸ್ ಎಸ್
ನಾವು ನಾಲ್ನೂರು ವರ್ಷ ಅಡಿಯಲ್ಲಿದ್ದ ಔರಂಗಜೇಬನ ಹೆಣವನ್ನು ತೆಗೆದು ಮೇಲೆ ಇಡ್ಲಿ ಮಾತಾಡ್ತಿದ್ದೇವೆ ನಾವು.
ಟ್ರೈ ಮಾಡ್ತಾ ಇದ್ದೇವೆ ಅಂತ. ಎಸ್
ಸೊ ಇದು ಜನರ ಮನಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದರೆ ನೋಡಿ, ಇದು ಏನು ಗೊತ್ತಾ, ಒಂದು ಮ್ಯಾಟ್ರ್ ಡಿವೇಟ್ ಆಗಬೇಕು. ಸುಮಾರು ಫೇಲ್ಯೂರ್ಸ್ ಇದೆ ಸರ್ಕಾರದ್ದು. ಈಗ ನೋಡಿ, ರೀಸೆಂಟ್ಲಿ ಈಗ ಮಾಲೆಗಾಂವ್ ಪ್ರಕರಣದಲ್ಲಿ ಪ್ರಜ್ಞಾ ಸಿಂಗ್ ಅವರಿಗೆ ಮರಣದಂಡನೆ ಆಯಿತು, ಕೊಡಬೇಕು ಅಂತ ಹೇಳಿ ಕೊ ಹೌದು, ಅದರಿಂದ ಮಾಡಿದರು, ಕೊಡಬೇಕು ಅಂತ.
ಎಸ್ ಎಸ್ ಕೊಡಬೇಕು ಅಂತೇಳಿ ಎನ್ I A ಕೋರ್ಟಲ್ಲಿ ವಾದಿಸಿದೆ. ಎಸ್
ಈ ಮ್ಯಾಟ್ರನ್ನು ಎಲ್ಲಿಯಾದರೂ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಹೈಲೈಟ್ ಮಾಡಿದ ಎಲ್ಲಿಯಾದರೂ ನೋಡಿದ್ದೀರಾ? ಇಲ್ಲ. ಯಡಿಯೂರಪ್ಪರವರ ಪೋಕ್ಸೋ ಕಾಯ್ದೆ, ಇವರು ಬಿ ಜೆ ಪಿಯವರು ಬಾಯಿ ಬಿಟ್ಟರೆ ಎಂತ ಬೇಟಿ ಬಚಾವೋ ಬೇಟಿ ಪಟಾವೋ ಅಂತ ಹೇಳ್ತಾರೆ ಅವರು. ಯಾರು ಅವರೇ ಹೇಳುದು ಬೇಟಿ ಪಟಾವೋ ಅಂತ ಹೇಳಿ, ಪಡಾವೋ ಅಲ್ಲ, ಬೇಟಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ, ಅವರು ಪಟಾವೋ ಅಂತ ಹೇಳುದು, ಹಾಂ ಪಟಾಯಿಸೋದು ಅಂತೇಳಿ ಅವರ ಲೆಕ್ಕ ಪ್ರಕಾರ.
ಅವರು ಪಡವಲ್ಲ, ಪಟಾಯಿಸುವುದು ಅಂತ.
ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಯಡಿಯೂರಪ್ಪರ ಪೋಕ್ಸೋ ಕಾಯ್ದೆಯ ವಿಚಾರ ಯಾವ ಮೀಡಿಯಾದವರು ಕೂಡ ಮಾತಾಡೋದಿಲ್ಲ. ಮಾತಾಡಿದರೆ ಬಿ ಜೆ ಪಿ ಅವರಿಗೆ ನಾಚಿಕೆ. ಹಾಂ, ಅಷ್ಟು ಹಿರಿಯ ನಾಯಕರು ಈ ಥರದ ಒಂದು ನೀಚಕೃತ್ಯ ಮಾಡಿದನ್ನೆಲ್ಲ ಸಪೋರ್ಟ್ ಮಾಡ್ತಾರಲ್ಲ ಬಿ ಜೆ ಪಿಯವರು. ಇವರ ಇಷ್ಟೆಲ್ಲ ನಡೆಯುವಾಗ ಈ ಮಹಿಳಾ ಅವರ ಮಹಿಳಾ ಮೋರ್ಚಾದವರು ಏನು ಮಾಡ್ತಾ ಇದ್ರು ಅದನ್ನು ಕೇಳಬೇಕಾಗ್ತದೆ. ಸೊ ಇಲ್ಲಿ ನಾವು ಡಿಬೇಟ್ ಆಗೋದು ಬೇಡ ಅಲ್ಲ, ಕೆಲವೊಂದೊಂದು ನಾವೊಂದು ಉದಾಹರಣೆಗಳನ್ನು ಕೊಡುವಂಥದ್ದು.
S S S S S S ನನಗೆ ಬಿ ಜೆ ಪಿ ಏನು ವಾದಿಸ್ತಾ ಇತ್ತು ಅಂತ ಹೇಳಿದರೆ, ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ಇರುವುದರಿಂದಲೇ ಬಹಳ ದೊಡ್ಡ ದೊಡ್ಡ ತೊಂದರೆ, ಕಾಶ್ಮೀರದಲ್ಲಿ ಭಯೋತ್ಪಾದನೆ ಹೆಚ್ಚಾಗಿರುವುದಕ್ಕೆ ಕಾರಣವೇ ಅದು ಅಂತ ಹೇಳಿ ಅದನ್ನು ತೆಗೆದು ಹಾಕಿತ್ತು. ಈಗ ಕಾಶ್ಮೀರದಲ್ಲಿ ಕಲ್ಲೆಸೆತ ಕೂಡ ನಿಂತಿದೆ ಅಂತ ಹೇಳಿದರು, ಭಯೋತ್ಪಾದನೆ ಹಿಂಸಾಚಾರಗಳು ನಿಂತಿವೆ ಅಂತ ಹೇಳಿ ಅವರೇ ವಾದಿಸ್ತಾ ಇದ್ರು. ಆದರೆ ಕಳೆದ ಮೂವತ್ತು ವರ್ಷಗಳಲ್ಲಿ ಆಗದಷ್ಟು ದೊಡ್ಡ ನಾಗರಿಕ ಹತ್ಯೆಯೊಂದು ನಮ್ಮ ಎದುರು ನಡೆದಿದೆ.
ನೋಡಿ, ನೋಟ್ ಬ್ಯಾನ್ನ ಟೈಮ್ನಲ್ಲಿ ಕೂಡ ಇವರು ಇದೇ ಹೇಳಿದರು, ಯಾವುದು ಆತಂಕವಾದದ ಸೊಂಟ ಮುರಿತವೆ ಅಂತ ಹೇಳಿದ್ರು ಇವರು.
ಕಪ್ಪು ಹಣವನ್ನೆಲ್ಲ ತರ್ತೇವೆ ಅಂತ ಹೇಳಿದರು.
ಆಗ್ತಾ ಇಲ್ವಾ? ಹಾಂ, ಕಪ್ಪು ಹಣ ಎಲ್ಲ ತರ್ತಾ, ಅದು ಫಸ್ಟಿಗೆ ಹೇಳಿದ್ದು, ಅದು ಫಸ್ಟಿಗೆ ಕಿವಿಗೆ ಹೂ ಇಟ್ಟದ್ದು ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ.
ಎಸ್ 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 ಹದಿನಾಲ್ಕರಲ್ಲಿ ಸ್ವಿಸ್ಸಿನಿಂದ
ಅದಾದ ಮೇಲೆ ಮತ್ತೆ ಪುನಃ ಬದುಕಬೇಕಲ್ಲ, ಅದಕ್ಕೆ ನೋಟ್ ಬ್ಯಾನ್ ಅಂತ ಹೇಳಿ ಬಂದರು. ಆ ಟೈಮ್ನಲ್ಲಿ ಕೂಡ ಹೇಳಿದ್ರು ಆತಂಕವಾದದ ಮಾಡಿದ ಆತಂಕವಾದದ ಚಟುವಟಿಕೆಗಳು ನಿರಂತರ ನಡೀತಾ ಇದೆ. ವಿಷಯ ಎಂತ ಅಂತ ಹೇಳಿದರೆ, ನಮಗೆ ಅದರ ಒಂದು ಮ್ಯಾಟರ್ ನಮಗೆ ಸಿಗ್ತಾ ಇಲ್ಲ, ಅಲ್ಲಿ ನಡೀತಾನೆ ಇದೆ.
ಸಿಗ್ತಾ ಇಲ್ಲ ಅಲ್ಲಿ ಅಡ ಇಲ್ಲಿ ಇಲ್ಲಿ
ಅಲ್ಲಿ ಅಲ್ಲಿ ಹೋದರೆ ನಮಗೆ ಸಿಗ್ತದೆ. ಮೀಡಿಯಾ, ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇದನ್ನು ರಿಪೋರ್ಟ್ ಮಾಡ್ತಾ ಇಲ್ಲ.
ಎಸ್ ಎಸ್
ದಿನಾಗಲೂ ಅಲ್ಲಿ ಸಾಯ್ತಿದ್ದಾರೆ ಜನಗಳು, ಈಗಲೂ ಸಾಯ್ತಿದ್ದಾರೆ, ಈಗಲೂ ಕಲ್ಲೆಸೆತಾಗ್ತದೆ. ಆದರೆ ತೋರಿಸೋದು ಹೇಗೆ, ಏನೂ ಆಗ್ತಿಲ್ಲ ಅಂತ ಹೇಳಿ.
ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದ ಮೇಲೆ ಎಲ್ಲ ಸರಿಯಾಗಿದೆ ಅಂತ
ಚೈನಾದವರು ನಮ್ಮ ಚೈನಾದವರು ನಮ್ಮ ಅಷ್ಟು ಸ್ಥಳಗಳನ್ನು ಒಳಗೆ ಹಾಕಿದ್ರು.
ಜಾಗವನ್ನು.
ಓಕೆ, ಆದರೆ ಇವರೆಂತ ಹೇಳ್ತಾರೆ, ಇಲ್ಲ ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಸುಳ್ಳೇ ಹೇಳುವಂಥದ್ದು. ಅವರೊಟ್ಟಿಗೆ ಕೆಲವು ಮೀಡಿಯಾಗಳು ಕೂಡ ಸೇರಿದ್ದಾರೆ. ಆದರೆ ಆದರೆ ಸದ್ಯದಲ್ಲಿಯೇ ಇದು ಎಲ್ಲದಕ್ಕೂ ಕೂಡ ಒಂದು ತಕ್ಕ ಶಾಸ್ತಿ ಆಗುವಂಥ ದಿನಗಳು ಸದ್ಯದಲ್ಲೇ ಬರಲಿಕ್ಕಿದೆ.
ನನಗೆ ಅನಿಸ್ತಾ ಇರೋದು, ಇದು ಅಲ್ಲಿಯ ಜನರು ಕೂಡ ಹೇಳಿದರು, ಸಂತ್ರಸ್ತರು ಕೂಡ ಹೇಳಿದರು, ಇಲ್ಲಿ ಸೈನಿಕರು ಇರಲಿಲ್ಲ, ಯಾರೂ ಇರಲಿಲ್ಲ ಅಂತ. ಇದಕ್ಕೆ ಏನು ಕಾರಣ ಇರ್ಬೋದು? ಒಂದು ಇಲ್ಲಿ ಅಗ್ನಿ ಒಂದು ಅಗ್ನಿಪಥ ಅಂತ ಹೇಳಿ ಒಂದು ಮಾಡಿದ್ರು.
ಇದೆಲ್ಲ ಪ್ರೀ ಪ್ಲ್ಯಾನ್. ಹೌದು,
ಈ ಜಿ ಡಿ ಬಕ್ಷಿ ಹೇಳಿದರು, ಈ ಹಿಂದಿನ ನಿವೃತ್ತ ಜನರು, ಏನು ಒಂದು ಲಕ್ಷದ ಎಂಬತ್ತು ಸಾವಿರದಷ್ಟು ಸೈನಿಕರ ಸೇರ್ಪಡೆ ಆಗಬೇಕು, ಅದರ ಅದರ ಆಗಿಲ್ಲ, ಹಣದ ಕಾರಣದಿಂದಾಗಿ ಆಗಿಲ್ಲ ಅಥವಾ ಹಣ ಖರ್ಚು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರನ್ನು ಸೇರಿಸಿಕೊಂಡಿಲ್ಲ ಅಂತ ಹೇಳಿ ಏನೋ ಟಿವಿ ಚಾನೆಲ್ಗಳಲ್ಲಿ ಹೇಳಿದ್ದನ್ನು ನೋಡಿದೆ.
ಕರೆಕ್ಟ್.
ಏನು ಈ ಸೈನಿಕರ ಕೊರತೆಯಿಂದಾಗಿ ಹೀಗಾಯ್ತಾ, ಅಗ್ನಿಪಥನಿಂದಾಗಿ ಹೀಗಾಯ್ತಾ, ಬೇರೆ ಏನಾದರೂ ಕಾರಣ ಇದೆಯಾ ಅಂತ?
ನೋಡಿ, ಇದನ್ನು ಒಂದು ಲೆಕ್ಕದಲ್ಲಿ ಹೌದು. ಯಾಕಂತ ಹೇಳಿದ್ರೆ, ಈಗ ನಾನು ಏನೋ ಒಂದು ವ್ಯಕ್ತಿ, ಸಣ್ಣ ವ್ಯಕ್ತಿ ಬಂದು ಈ ವಿಚಾರ ಹೇಳಿದರೆ ಯಾರು ಅಷ್ಟನ್ನೊಂದು ದೊಡ್ಡ ಮ್ಯಾಟರ್ ತಗೋ. ಆದರೆ ಜನರಲ್ ಜಿ ಡಿ ಬಕ್ಷಿ, ಆ ಮನುಷ್ಯ ಲೈಫ್ ಲಾಂಗ್ ಇಡೀ congress ಇಗೆ ಬೈತಾ ಇದ್ದ ಮನುಷ್ಯ, ಬಿ ಜೆ ಪಿಗೆ ಫಾರ್ ಮಾತಾಡ್ತಿದ್ದ ಮನುಷ್ಯ, ನಿನ್ನೆ ನಾಯಿಗಿಂತ ಕಡೆಯವರಿಗೆ ಬೈತಿದ್ದಾನೆ.
ನಾಯಿಗಿಂತ ಕಡೆ ಬೈತಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ಅಂತೂ ಬಿಡಿ, ಲೆಫ್ಟ್ ರೈಟ್ ಸೆಂಟರ್ ಮೋದಿಯನ್ನಂತೂ ಏನೇನೋ ಪದ ಹೇಳ್ತಿದ್ದಾರೆ.
ಹೌದು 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 ಹೌದು
ಅದು ನಾನು as a responsible citizen towards a prime minister I should not say all these things.
S ಹೌದು
ನಮಗೂ ರೆಸ್ಪೆಕ್ಟ್ ಇದೆ, ಅವ್ರನ್ನು ಪ್ರೈಮ್ ಮಿನಿಸ್ಟರ್, ಅವರಿಗೆ ಅಲ್ಲಿ ನಾವು ಹುದ್ದೆಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳುವಂತ. ಅವರ ಪಕ್ಷದವರೇ, ಸ್ವಪಕ್ಷೀಯರೇ ಅವರು ಮಾಡಿದಂತಹ ಎಷ್ಟೋ ಕೆಲಸಗಳನ್ನು ವಿರೋಧಿಸ್ತಿದ್ದಾರೆ. ಹಾಗಿರುವಾಗ ಇಲ್ಲಿಯೂ ಕೂಡ ಇವತ್ತು ನಿನ್ನೆಯೂ ಕೂಡ ನಡೆದದ್ದು ಸೇಮ್, ಅವರ ನಿರ್ಲಕ್ಷ್ಯತನ, ಭದ್ರತೆಯಲ್ಲಿ ಕೊರತೆ ನಡೆದಿದೆ. ಅದು ನೋಡಿ, ಮೊನ್ನೆಯವರೆಗೆ ಅಲ್ಲಿ ಸೈನಿಕರಿದ್ದರು, ನಿನ್ನೆ ಅಲ್ಲಿ ಸೈನಿಕರಿಲ್ಲ ಅಂತ ಹೇಳಿದರೆ ಜಸ್ಟ್ ಒಂದು ಸಿಂಪಲ್. ನಾನು ಈ ಫೇಸ್ಬುಕ್ಕಲ್ಲಿ ಇದು ವಾಟ್ಸಪ್ಪಲ್ಲಿ ನಮ್ಮದು ಸುಮಾರು ಗ್ರೂಪ್ಗಳಿವೆ, ಅದರಲ್ಲಿ ಕೆಲವರೆಲ್ಲ ತುಂಬ ವ್ಯಂಗ್ಯವಾಗಿ ಮಾತಾಡ್ತಾರೆ. ಅದು ವ್ಯಂಗ್ಯ ಯಾವ ಥರ ಇತ್ತು ಅಂತ ಹೇಳಿದರೆ, ಅವರಿಗೆ ಅಲ್ಲಿ ಇಪ್ಪತ್ತೇಳು ಮಂದಿ ಸತ್ತ ಬೇಸರ ಹತ್ತು ಪೈಸೆಯೂ ಇಲ್ಲ ಸ್ವಾಮಿ. ಅವರಿಗೆ ಮನಸ್ಸಿನಲ್ಲಿ ಖುಷಿ, ನಾವು ಈ ಬಾರಿಯೂ ಕೂಡ ಬಿಹಾರವನ್ನು ಗೆದ್ದೆವು ಅಂತ. ಅಂದರೆ ಮತ್ತೊಂದು ಗ್ರೂಪಿನಲ್ಲಿ ಯಾವ ರೀತಿ ನಡೀತಾ ಉಂಟು ಅಂತ ಹೇಳಿದರೆ, ನಿತೀಶನ್ನು ಈ ಸ್ಟ್ರಾಟಜಿ ಮುಖಾಂತರ ಕಟ್ಟಿ ಹಾಕಿದ್ರು. ಇಲ್ಲದಿದ್ರೆ ನಾಡ್ದು Nitish Kumar B J P ಜೊತೆ ಬೇಡ, ನಾನು ಇಂಡಿಪೆಂಡೆಂಟ್ ಆಗಿ ಹೋಗ್ತಾನೆ ಅಂತ, ಎಲೆಕ್ಷನ್ ಹೋಗ್ತಾನೆ ಅಂತ ಹೇಳುವಂಥ ಪ್ಲ್ಯಾನ್ ಕೂಡ ಅವರದ್ದಿತ್ತು, ಗೊತ್ತಾಯ್ತಾ? ಸೊ ಇನ್ನು ಈಗ ನಿತೀಶ್ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇಲ್ಲ.
ಎಸ್ ಎಸ್
ಯಾಕಂತ ಹೇಳಿದ್ರೆ ಒಂದೇ ಕಲ್ಲಿನಲ್ಲಿ ಇವರು ಹಲವು ಹಕ್ಕಿಗಳನ್ನು ಹೊಡಿತಾರೆ. ಒಂದು ಜನರನ್ನಲ್ಲಿ ಟ್ಯಾಕ್ಟಿಕಲಿ ಪ್ಯಾಕ್ ಮಾಡಿ ಇಟ್ಟರು, ಬಿಹಾರದ್ದು ಒಂದು ಸ್ಟ್ರಾಟಜಿ ಈ ರೀತಿ ಮಾಡಿದರು, ಮತ್ತು ಹಲವಾರು ಬೇರೆ ವಿಚಾರಗಳು ಇವೆ ನೋಡಿ. ಇವಾಗ ಸೌದಿಗೆ ಹೋಗಿದ್ದಾರೆ, ಅಲ್ಲಿ ನಮಗೆ ಹೋಗಿರೋ ವಿಚಾರ ಯಾವುದೋ ಒಂದು, ಆದರೆ ಅವರು ಅದರ ಹಿಂದೆ ಹಿಡನ್ ಆಗಿ ಜನರಿಗೆ ತಿಳಿಯದೆ ಅಲ್ಲಿ ಎಷ್ಟೋ ಕೆಲಸಗಳು ನಡೀತದೆ. ತಿಳಿದಂಥ ವಿಚಾರ ಯಾರು ಈಗ ನಮ್ಮ ಹನುಮಂತ ಹೇಗೆ ಸೀತಾಪತಿ ರಾಮನ ಸೇವಕನೋ, ಅದೇ ರೀತಿ ನಮ್ಮ ಮೋದಿಜಿಯವರು ನೀತಾಪತಿ ಅಂಬಾನಿಯ ಸೇವಕ. ಅವರು ಅಲ್ಲಿ ಹೋದದ್ದು ಅಂಬಾನಿಗೆ ಅಥವಾ ಅದಾನಿಗೆ ಲಾಭ ಮಾಡಲಿಕ್ಕೆ ವಿನಃ ಬೇರೆ ಯಾವುದಕ್ಕೂ ಅಲ್ಲ. Clear, very clear. So ಹಾಗಿರುವಾಗ ನೋಡಿ, ಕಳೆದ ಸಾರಿ ಕೂಡ ಪುಲ್ವಾಮಾ ದಾಳಿ ಆಗುವಾಗ ನಮ್ಮ ಪ್ರಧಾನಿಗಳು ಎಲ್ಲಿದ್ದರು? ಫೋಟೋ ಶೂಟ್ ಮಾಡ್ತಾ ಇದ್ರು, ಅವರಿಗೆ ವಿಷಯವೇ ಗೊತ್ತಿಲ್ಲ, ಎಲ್ಲ ಆರಾಮ್ಸಿ. ಇವಾಗ ಇದರಲ್ಲಿದ್ದಾರೆ, ಏನೋ ಒಂದು ನಾಟಕ ನಾಟಕವಾಗಿ ಬಂದರು, ಅಲ್ಲಿಗೆ ಜನ ಕಳಿಸ್ತಾನೆ, ಅದು ಮಾಡ್ತಿದ್ರು. ಇನ್ನೊಂದು ನಾಲ್ಕು ದಿನ ಬಿಡಿ, ಆ ಏನು ಆ ಪುಲ್ವಾಮಾ ದಾಳಿ ಮಾಡಿದ್ದಕ್ಕೆ ಏನೋ ಒಂದು ಏರ್ ಸ್ಟ್ರೈಕ್ ಎಲ್ಲ ಮಾಡಿ ಅದನ್ನೊಂದು ವಿಜೃಂಭಿಸಿದ್ರು, ಅಷ್ಟಿಷ್ಟಲ್ಲ, ಹಾಂ, ಜನರನ್ನು ಪುನಃ ಮಂಗ ಮಾಡಿದರು.
S S ಹೌದು
ಈಗ ಈ ಬಾರಿಯೂ ಕೂಡ ಅಷ್ಟೇ, ಜನರು ಪುನಃ ಮಂಗ ಮಾಡಲಿಕ್ಕೇನೆ. ಆದರೆ ನನ್ನ ಪ್ರಕಾರ ಏನಾಗ್ತದೆ ಅಂತ ಹೇಳಿದರೆ, ಹೆಚ್ಚು ಕಡಿಮೆ ಕಳೆದ ಬಾರಿ ಮಂಗ ಆದಷ್ಟು ಜನಗಳು ಈ ಬಾರಿ ಮಂಗ ಆಗಲಿಕ್ಕೆ ಇಲ್ಲ ಅಂತೇಳಿ ನನ್ನೊಂದು ಅನಿಸಿಕೆ. ಯಾಕಂದರೆ ಕಳೆದ ಬಾರಿ ಒಂದು ಎಲೆಕ್ಷನ್ನಲ್ಲಿ ಇವರು ಅಪ್ಕೆ ಬಾರ್ ಚಾರ್ ಸೋ ಪಾರ್ ಅಂತೇಳಿ ಬಹಳ ಕಾನ್ಫಿಡೆಂಟಲ್ಲಿ ಹಾರಾಡಿಕೊಂಡು ಹೋದರು, ಆದರೆ ಅವರನ್ನೊಂದು ಮೂಲೆಯಲ್ಲಿ ಕೂತ್ಕೊಳಿಸಿದ್ರು.
yes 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 yes
but ಈ ಬಾರಿ ನನ್ನ ಒಂದು ಅನಿಸಿಕೆ ಪ್ರಕಾರ ಜನರು ಎಲ್ಲಾದರೂ ಪ್ರಬುದ್ಧರಾಗಿ ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭಿಸಿದರೆ, ಅಲ್ಲಿ ಸೆಕ್ಯೂರಿಟಿ ಪರ್ಸನ್ಸ್ ಯಾಕೆ ಇರಲಿಲ್ಲ ಅಂತೇಳಿ ಯಾರಾದರೂ ಕೇಳಿದರೆ, ಆ ಗಟ್ಸ್ ಯಾವನಾದರೂ ಒಬ್ಬ ಮೀಡಿಯಾದವ, ಅಪ್ಪನಿಗೆ ಹುಟ್ಟಿದವ ಮೀಡಿಯಾದವ, ಯಾರಾದರೂ ಒಬ್ಬ ಮೇನ್ ಸ್ಟ್ರೀಮ್ ಮೀಡಿಯಾದವ ಮಾಡಿದರೆ ಏನೋ ಒಂದು ಸ್ವಲ್ಪ ಚೇಂಜಸ್ ಬರ್ಬೋದು.
yes yes
ಇಲ್ಲದಿದ್ದರೆ ಅದೇ ಸೇಮ್, ನಾವು ಕುರಿಗಳು, ಅವರು ಕೋತಿ.
ಭದ್ರತಾ ವೈಫಲ್ಯ ಆಗಿದೆ ಅಂತ ಹೇಳ್ತೀವಿ.
ಖಂಡಿತ ಅಲ್ಲ, ಕ್ಲಿಯರ್ ಕಟ್ ತೋರಿಸ್ತಾ ಇದ್ದಾರೆ. ಅವರು ಹೋದಲ್ಲಿ ಎರಡು ಸಾವಿರ ಜನ ಟೂರಿಸ್ಟ್ಗಳು ಹೋಗಿದ್ರು. ಅಲ್ಲಿ ಎರಡು ಸಾವಿರ ಜನ ಟೂರಿಸ್ಟ್ಗಳು ಹೋಗಿದ್ದಾಗ ಅವರೇ ಹೇಳ್ತಿದ್ದಾರೆ ಅಲ್ಲಿ ಯಾರೊಬ್ರು ಪೊಲೀಸರು ಇರಲಿಲ್ಲ, ಮಿಲಿಟರಿ ಅವರು ಎಲ್ಲ ಇನ್ಸಿಡೆಂಟ್ ಆದ ಮೇಲೆ ಬಂದಿದ್ದಾರೆ. ಇವರಿಗೆ ಯಾರಾದ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಾ ಹೋಗಬೇಡಿ, ಹಿಂಗೆ ಹಿಂಗೆ ಆಗ್ತದೆ, ಮೂರೇ ಜನ ಬಂದು ಟೆರರಿಸ್ಟ್ ಬಂದು ಹೊಡೆದು ಹೋಗ್ತಿದ್ದಾರೆ ಅಂತ ಹೇಳಿದರೆ ಇಷ್ಟು ಜನರಿಗೆ ಅಲ್ಲಿ ಯಾವಾಗ ಸಹ ಟೈಟ್ ಸೆಕ್ಯೂರಿಟಿ ಇರುವಾಗ ಹಾಗಾದ್ರೆ ಅವರು ಎಲ್ಲಿಂದ ಬಂದರು? ಅದನ್ನು ನಾವು ಪ್ರಶ್ನೆ ಮಾಡಬೇಕಲ್ಲ. ಪ್ರಶ್ನೆ ಮಾಡಿದವ ದೇಶದ್ರೋಹಿ, ಸಿಂಪಲ್. ಪ್ರಶ್ನೆ ಮಾಡಿದರೆ ನೀವು ದೇಶದ್ರೋಹಿಗಳು.
ಅಲ್ಲ, ಒಂದು ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿರುವಾಗ ಇಂಥದ್ದೊಂದು ಹತ್ಯಾಕಾಂಡದ ಪ್ಲ್ಯಾನ್ ಮಾಡ್ತಾರೆ ಅಂತ ಹೇಳಿದರೆ ಆ ಸರ್ಕಾರಕ್ಕೆ ಭಯ ಇರಲ್ವಾ ಅಂತ. ಅಂದರೆ ಜನರು ನನ್ನ ವಿರುದ್ಧ ನಿಲ್ಬಹುದು, ಹತ್ತು ವರ್ಷಗಳ ಅಧಿಕಾರ ಕೊಟ್ಟು ಕೂಡ ನೀವು ಇಂಥದ್ದನ್ನು ಪುನಃ ಧರ್ಮದ ಹೆಸರಲ್ಲಿ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋದರೆ ನಿಮ್ಮನ್ನು ಯಾರು ನಂಬ್ತಾರೆ ಅಂತ ಜನರು ಕೇಳ್ಬೋದು ಅನ್ನುವ common sense ಇಲ್ವಾ ಅಂತ.
Sir, over confident sir, over ಕಾನ್ ಇದ್ದರಲ್ಲ ಸರ್ ಅಂತ ಅಂಧಭಕ್ತರು, ಅಂತ ಅಂಧಭಕ್ತರು ಇದ್ದರೆ ಓವರ್ ಕಾನ್ಫಿಡೆಂಟ್, ನಾವು ಏನು ಮಾಡಿದ್ರು ಮಂಗನವರು ನಂಬುವವರು ಇದ್ದರೆ, ಇದು ಅವರು ಓವರ್ ಕಾನ್ಫಿಡೆಂಟ್. ನಾವು ಏನು ಮಾಡಿದ್ರು ನಡೀತದೆ, ಜನರು ನಾವು ನಾಳೆ ಹೋಗಿ ನಮಗೆ ನಾವೇ ಶೂಟ್ ಮಾಡ್ಕೊಳ್ತೇವೆ, ನಾವು ಅಲ್ಲಿಯೂ ಕೂಡ ಅನುಕಂಪದನ್ನೇ ತಗೊಳ್ತಾರೆ ಅವರು. ಸೊ ಹಾಗಿರುವಾಗ ಇಂಥ ಹಲವಾರು ಟೂಲ್ ಕಿಟ್ಗಳು ಅವರ ಹತ್ರ ಇವೆ.
ಬಹುಶಃ ಈ ಟೂಲ್ ಕಿಟ್ಟನ್ನು ಜನರಿಗೆ ತಲುಪಿಸುವುದಕ್ಕೆ congress ವಿಫಲ ಆಗಿದೆ. ಯಾಕೆ congress ಗೆ ಇಷ್ಟೆಲ್ಲ ಹತ್ತು ವರ್ಷಗಳಿಂದ ಇವರು ಇದನ್ನೇ ಮಾಡ್ತಾ ಇದ್ರೂ ಕೂಡ congress ಅದನ್ನು ಎನ್ಕ್ಯಾಶ್ ಮಾಡ್ಬೋದಿತ್ತಲ್ಲ, ಯಾಕೆ ಸಾಧ್ಯ ಆಗಲಿಲ್ಲ ಅಂತ?
ಖಂಡಿತ ನೋಡಿ, ನಮ್ಮ ಪ್ರಯತ್ನ ನಾವು ಖಂಡಿತವಾಗಿಯೂ ಮಾಡ್ತಿದ್ದೇವೆ. ನಾವು ಪ್ರತಿ ಬಾರಿಯೂ ಎಲ್ಲ ಕಡೆಯಲ್ಲೂ ಹೇಳ್ತಿದ್ದೇವೆ. ಈ ಬಾರಿ ಕಳೆದ ಬಾರಿಗಿಂತ ಆ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗಿದೆ. ನಮ್ಮ ಏನು ಅದರ ಅವರ ವಿರುದ್ಧ ಏನು ಹೇಳಬೇಕೋ ಅಥವಾ ಏನು ಆ್ಯಕ್ಷನ್ ತಗೊಳ್ಬೇಕೋ ಅದನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ, ಅದನ್ನು ವಿರೋಧಿಸ್ತಾ ಇದ್ದೇವೆ. ತಕ್ಕ ಮಟ್ಟಿಗೆ ಈ ಬಾರಿಯೂ ಕೂಡ ಸ್ವಲ್ಪ ನಮಗೆ ರೆಸ್ಪಾನ್ಸ್ ಸಿಕ್ಕಿದೆ. ಯಾಕಂದರೆ ಕಳೆದ ಬಾರಿಯ ಲೋಕಸಭಾ ಎಲೆಕ್ಷನ್ಸಲ್ಲಿ ನೀವು ನೋಡಿದಿರ್ಬೋದು ಬಂದಂಥ ರಿಸಲ್ಟ್ಸ್.
Yes
ಮತ್ತು ಅದು ಮಾತ್ರ ಅಲ್ಲದೆ ನೋಡಿ, ಈಗೀಗಂತೂ ಎಲ್ಲ ಕಡೆ ಜಗಜ್ಜಾಹೀರವಾಗ್ತಿದೆ ಅವರು ಯಾವ ರೀತಿಯಾಗಿ ಎಲೆಕ್ಷನ್ಗಳನ್ನು ವಿನ್ ಆಗ್ತಿದ್ದಾರೆ ಅಂತೇಳಿ. ಶತಾಯಗತಾಯ ಡೋಂಗಿ ಮಾಡಿ ಆದರೂ ನಾವು ವಿನ್ ಆಗಬೇಕು. ನಾವು ಪಂಜಾಬಿನ ಎಲೆಕ್ಷನಲ್ಲಿ ನೋಡಿದ್ದೇವೆ, ನಾವು ಮೇಯರ್ ಎಲೆಕ್ಷನಲ್ಲಿ
yes yes yes
C C camera ಇದೆ, ಮುಂದೆ ಮುಂದೆನೇ ಚೀಟಿಂಗ್ ಮಾಡಿ ವಿನ್ ಆದರು, ಆಮೇಲೆ ಕೋರ್ಟಿಗೆ ಹೋದರು, ಆಯಿತು.
yes yes yes
ಮತ್ತು ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಮಹಾರಾಷ್ಟ್ರ ಎಲೆಕ್ಷನ್ ಆದಾಗ ಕೂಡ ಇದೆ, ಲಾಸ್ಟ್ ಮೂಮೆಂಟ್ ಆಗುವಾಗ ಅರವತ್ತು ಲಕ್ಷ ವೋಟಿಂಗ್ ಒಂದು ಗಂಟೆಯಲ್ಲಿ ಎಲ್ಲಿಂದ ಬಂತು ಅದು, ಹೇಗೆ ಬಂತು?
ಒಂದು ಗಂಟೆಯಲ್ಲಿ.
ಸೊ ಈ ಥರ ಪ್ರಶ್ನೆಗಳನ್ನು ಮಾಧ್ಯಮದವರು ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಮ ನಿಜವಾಗಿ ಹೇಳಬೇಕಂತ ಹೇಳಿದರೆ ಮಾಧ್ಯಮದವರು ಅವರ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇಲ್ಲ. ಕೆಲವೊಂದು ಮಾಧ್ಯಮದವರು, ನಾನು ಎಲ್ಲ ಹೇಳುವುದಲ್ಲ, ಅವರ ಕೆಲಸವನ್ನು ಅವರು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದರೆ ಎಲ್ಲ ಸರಿಯಾಗ್ತದೆ.
ನಾವು ಮಾಡ್ತಾ ಇಲ್ಲ.
ಇದು Congress ಅಗ್ನಿಪಥವನ್ನು ಬಹಳ ಪ್ರಶ್ನೆ ಮಾಡ್ತಾ ಇತ್ತು. rahul gandhi ಅವರು ಬಹಳ ಮುಂಚೂಣಿಯಲ್ಲಿ ನಿಂತು ಆ ಅಗ್ನಿಪಥನ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಏನಾದರೂ ನಿಮಗೆ ಅದರ ಬಗ್ಗೆ ಹೇಳಲಿಕ್ಕಿದೆಯಾ ಅಂತ ಅಂದರೆ, ದೊಡ್ಡ ಮಟ್ಟದಲ್ಲಿ ಒಂದು ಸೈನಿಕರ ಕೊರತೆಯಾಗಿ ಒಂದು ಕಡೆ ಕಾಣ್ತಾ ಇದೆ, ಇನ್ನೊಂದು ಕಡೆ ಉದ್ದೇಶಪೂರ್ವಕವಾಗಿ ಕೊರತೆ ಮಾಡಿದ್ದಾರೆ ಅಂತಲೂ ಅನಿಸ್ತಾ ಇದೆ.
ನೋಡಿ, ಜಿ ಡಿ ಜಿ ಡಿ ಬಕ್ಷಿಯವರು ನಾಯಿ ನಾಯಿಗೆ ಬೈದಾಗೆ ಬೈದಿದ್ದಾರೆ ನಿನ್ನೆ ಅಗ್ನಿಪತ್ತಿನ ವಿಷಯದಲ್ಲೇ, ಅಗ್ನಿಪತ್ನ ವಿಷಯ ಅಲ್ಲ, ಸೈನ್ಯದ ವಿಚಾರದಲ್ಲಿ.
ಹಾಂ ಹಾಂ ಅಗ್ನಿಪಥನ ವಿಷಯದಲ್ಲಿ, ಸೈನ್ಯದ ವಿಷಯದಲ್ಲಿ.
ಕೋವಿಡ್ನ ನಂತರ ಯಾವುದೇ ರೀತಿಯಾದಂಥ ರೆಕ್ರೂಟ್ಮೆಂಟ್ ಆಗಿಲ್ಲ ಅಂತ ಹೇಳಿ. ಓಕೆ, ಇದು ನಾವು ಹೇಳಿದರೆ Congress ನವರು ಹೇಳಿದ್ದು ದೇಶದ್ರೋಹಿಗಳು ಅಂತ ಹೇಳ್ತಾರೆ ಇವರಿಗೆ. ಓಕೆ, ನಮಗೆ ಇದು ಜನರಲ್ ಜಿ ಡಿ ಬಕ್ಷಿ ಅವರು ಹೇಳಿರುವಂಥದ್ದು. ಕೋವಿಡ್ನ ನಂತರ ರೆಕ್ರೂಟ್ಮೆಂಟ್ ಆಗಿಲ್ಲ, ಇನ್ಫ್ಯಾಕ್ಟ್ ಕಟ್ ಆಗಿದೆ, ಒಂದು ಲಕ್ಷ ಎಂಬತ್ತು ಸಾವಿರ ಸೈನಿಕರ ಕೊರತೆ ಇದೆ ಮತ್ತು ಕೆಲವೊಂದು ಕಡೆಗಳಲ್ಲಿ ಅವರನ್ನು ಡಬಲ್ ಡ್ಯೂಟಿಗೆ ಹಾಕ್ತಿದ್ದಾರೆ.
ಹಾಂ
ಈಗ ನಮಗೆ ಇಷ್ಟೊಂದು ದೊಡ್ಡ ಬಾರ್ಡರಲ್ಲಿರುವಂತಹ ಒಂದು ಒಂದು ದೇಶ, ನಮ್ಗೆ ಈ ಕಡೆ ಬಾಂಗ್ಲಾದೇಶ್ ಇದೆ, ಆ ಕಡೆ ಚೈನಾ ಇದೆ, ಈ ಕಡೆ ಪಾಕಿಸ್ತಾನ ಇದೆ.
ಎಸ್
ಈಗಿನ ಒಂದು ಸರಕಾರದ ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ನಾವು ನಮ್ಮ ನೆರೆಕರೆಯ ದೇಶದವರ ಹತ್ರ ಸರಿ ಇಲ್ಲ.
ಎಸ್
ನಾವು ನಮ್ಮ ಹೇಗೆ ಒಂದೊಂದು ಮಾತಿದೆ, ನಮ್ಮ ನೆರೆಕರೆ ಎಡ್ಡೆ ತಿಂಡ ನಮ್ಮ ಎಡ್ಡೆ ಲಪ್ಪುವ ಅಂತೇಳಿ.
ಹೌದು,
ನಮ್ಮ ಚೈನಾದವರ ಹತ್ರ ಸರಿ ಇಲ್ಲ. ಅವರಲ್ಲಿ ಪ್ರತಿದಿನ ಇವತ್ತಿಗೂ ಕೂಡ ಇಂಚಿಂಚಾಗಿ ಅವರಲ್ಲಿ ಸ್ಥಳ ಒಳಗೆ ಹಾಕ್ತಿದ್ದಾರೆ. ನಮ್ಮವರು ಎಂಥದ್ದು ಮಾತಾಡ್ತಾ ಇಲ್ಲ. ನಮ್ಮ ಸೈನಿಕರಿಗೆ ಅಲ್ಲಿ ಫ್ರೀಡಮ್ ಕೊಡ್ತಾ ಇಲ್ಲ. ಇದನ್ನು ಜಿ ಡಿ ಬಕ್ಷಿಯವರೇ ನಿನ್ನೆ ಅವರ ಇಂಟರ್ವ್ಯೂ ಅಲ್ಲಿ ಹೇಳ್ತಿರುವಂಥದ್ದು. ನಮಗೂ ಕೂಡ please give us the free arms ಅಂತೇಳಿ ಅವರು ಹೇಳ್ತಿದ್ದಾರೆ. ಅವರನ್ನು ಕೂಡ ಕಟ್ಟಿ ಹಾಕಿದ್ದಾರೆ. ಒಂದು ಸೈನಿಕರಲ್ಲಿ ಡಬಲ್ ಡ್ಯೂಟಿಗೆ ಹಾಕ್ತಿದ್ದಾರಂತೆ. ಸೊ ಪ್ರೊಬಾಬಲಿ ನಿನ್ನೆ ಏನಾಗಿದ್ದಿರ್ಬೋದು ಅಂತ ಹೇಳಿದರೆ, ಫಸ್ಟ್ ಶಿಫ್ಟಿನವರು ಅವರು ಡ್ಯೂಟಿ ಮುಗಿಸ್ಕೊಂಡು ಹೋದರು, ಸೆಕೆಂಡ್ ಶಿಫ್ಟಿಗೆ ಪುನಃ ಅವರೇ ಬರಬೇಕಿತ್ತು, ಬರಲಿಲ್ಲ.
ಬಹುಶಃ ಅವರು ಬಂದಿಲ್ಲ.
ಮತ್ತು ಇನ್ನೊಂದು, ನೀವು ಅಗ್ನಿವೀರಿನ ಕತೆ ಹೇಳಿದ್ರಿ. ಒಂದು ಅವೈಜ್ಞಾನಿಕವಾದಂತಹ ಒಂದು ಏನು ಹೇಳ್ತಾರೆ ಒಂದು ಪ್ರಾಜೆಕ್ಟ್, ಮೂರು ವರ್ಷ ವರ್ಕ್ ಮಾಡಲಿಕ್ಕಂತೆ, ಮೂರು ವರ್ಷ ನಂತರ ಅವನಿಗೆ ಒಂದು ಇಪ್ಪತ್ನಾಲ್ಕು ಲಕ್ಷ ಎಷ್ಟೋ ದುಡ್ಡು ಕೊಡ್ತಾರೆ ಅಂತ ಸರ್ಕಾರ. ಅದು ಸಿಕ್ಕಿದ ಮೇಲೆ ಸಿಕ್ಕಿತು ಅಂತ ಹೇಳಬೇಕಷ್ಟೇ ಅಲ್ಲದೆ ಅದು ಗ್ಯಾರಂಟಿ ಅಲ್ಲ.
Yes
ಅದು ಎಷ್ಟು ಅಂತ ಹೇಳಿಕೊಡ್ಬೋದು ಹೇಳಿ, ಎಷ್ಟು ಅಂತ ಹೇಳಿಕೊಡು.
yes yes
ಈಗ ಇವರು ಇವರು ಜಾಯ್ನ್ ಆದರು, ಹುಡುಗರು ಜಾಯ್ನ್ ಆದರು, ಹುಡುಗರು ಜಾಯ್ನ್ ಆಗಿ ಅವರಿಗೆ ಅವರ ತಲೆಯಲ್ಲಿ ಏನಿರ್ತದೆ ಗೊತ್ತಾ, ಏನೋ ಒಂದು ಮೂರು ವರ್ಷ ಸ್ವಲ್ಪ ಇಲ್ಲಿ ಇರೋಣ ಡಿಸಿಪ್ಲಿನ್ ಆಗಿ, ಮೂರು ಮತ್ತೆ ಮೂರು ವರ್ಷ ನಂತರ ಫುಲ್ ಜಾಲಿ, ಇಪ್ಪತ್ನಾಲ್ಕು ಲಕ್ಷ ಬರ್ತದೆ ನಮಗೆ, ಅದರಿಂದ ಏನೋ ಒಂದು ಲೈಫ್ ಸೆಟ್ಲ್ ಆಗುವ ಅಂತೇಳಿ. ಸೊ ಆ ಥರದ ಕಮಿಟ್ಮೆಂಟ್ ಇರುವವರು ದೇಶದ ದೇಶ ಸೇವೆಯಲ್ಲಿ ಎಷ್ಟು ಎಷ್ಟು ತಮ್ಮನ್ನು ತಾವು ತೊಡಗಿಸ್ಬೋದು. ನಾನು ಎಲ್ಲರನ್ನು ಹೇಳುವುದಲ್ಲ, ಇರಬಹುದು, ಅದರಲ್ಲಿ ಕೂಡ ಕೆಲವರು ಇರಬಹುದು, ಒಳ್ಳೆ ದೇಶಕ್ಕೋಸ್ಕರನೇ ಸೇವೆ ಪಡುವವರು ಕೆಲವರು ಇರಬಹುದು.
yes yes
ಅದರಲ್ಲಿ ಕೂಡ ಮೂರು ವರ್ಷ ಬಿಟ್ಟು ಅವ್ನು ದುಡ್ಡು ಸಿಗ್ತದೆ, ನಾನು ಹೋಗ್ತಾನೆ. ಆವಾಗ ಅಲ್ಲಿ ಫೈರಿಂಗ್ ನಡೀತಿರುವಾಗ ನಾಳೆ ಅವನಿಗೆ ಇದಾಗ್ತದೆ, ರಿಲೀವಿಂಗ್ ಆಗ್ತದೆ, ಮೂರು ವರ್ಷ ಆಗ್ತದೆ. ಅವಲ್ಲಿ ಫೈರಿಂಗ್ ನಡೆಯುವಾಗ ಅವ ಎದುರು ಹೋಗ್ತಾನೆ, ಅವ ಅವನ ಸೇಫ್ಟಿ ನೋಡ್ಕೋತಾನೆ. ಸೊ ಇದೇ ನಡೆಯುವಂಥದ್ದು. ಮತ್ತೆ ಏನಾಗ್ತದೆ ಅಂತ ಹೇಳಿದರೆ, the quality of ಮಿಲಿಟ್ರಿ ಡೌನ್ ಆಗ್ತದೆ ಅಲ್ಲಿ. ಮುಂಚೆ ಹೇಗೆ ಆಗ್ತಿತ್ತು, ಒಬ್ಬ ಹದಿನೆಂಟು ವರ್ಷಕ್ಕೆ ಒಬ್ಬ ಮಿಲಿಟ್ರಿಗೆ ಜಾಯ್ನ್ ಆಗ್ತಿದ್ದ, ಅವನು ರಿಟೈರ್ಡ್ ಆಗಿ ಒಂದು ಅರವತ್ತು ವರ್ಷ ರಿಟೈರ್ಡ್ ಆಗ್ತಿದ್ರು.
ಹೌದು
ಸೊ ಅವರು ಟೋಟಲಿ ದೇಶಕ್ಕೆ ಕಮಿಟೆಡ್ ಇದ್ದರು. ಎಷ್ಟೋ ಜನ ಇದ್ದರೆ, ನಮ್ಮ ಪರಿಚಯಸ್ಥರೊಬ್ಬರು ಇದ್ದರೆ, ಅವರು ರಿಟೈರ್ಮೆಂಟಿನ ಒಂದು ವಾರ ಹಿಂದೆ ಅದೇ ಕಾಶ್ಮೀರ ಇದ್ದರೆ ಒಂದು ಟೂ ತೌಸಂಡ್ ಸೆವೆಂಟೀನ್ ಟೈಮ್ನಲ್ಲಿ ಅಂತ, ಆ ಆ ಟೈಮ್ನಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಕ್ಯಾಂಪ್ ಮೇಲೆ ಅಟ್ಯಾಕ್ ಆದದ್ದು. ಅವರನ್ನು ಮತ್ತೆ ಇದಕ್ಕೆ ಕುಕ್ಕಿಂಗ್ ಡಿಪಾರ್ಟ್ಮೆಂಟಿಗೆ ಯಾವುದೋ ಬೇರೆ ಡಿಪಾರ್ಟ್ಮೆಂಟಿಗೆ ಹಾಕಿದ್ರು. ಅಂದರೆ ತುಂಬ ಏಜ್ ಆದ ಮೇಲೆ ಅಂತೂ ಗಡಿಯಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲಲ್ಲ.
ಹೌದು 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 ಹೌದು
ಸೊ ಅಲ್ಲಿ ಆಗುವಾಗ ಆ ಟೈಮ್ನಲ್ಲಿ ಕೂಡ ಅವರು ವೀರಮರಣವನ್ನು ಒಪ್ಪಿದ್ದಾರೆ ಅಪ್ಪಿದ್ದಾರೆ. ಒಬ್ಬರು ಟೆರರಿಸ್ಟ್ ಬಂದು ಇದಕ್ಕೆ ಅಟ್ಯಾಕ್ ಮಾಡುವಾಗ ಇವರಿಗೆ ಬೇರೆ ಡಿಪಾರ್ಟ್ಮೆಂಟ್, ಇವರಿಗೆ ಫೈರಿಂಗ್ ಮಾಡುವ ಅಗತ್ಯ ಇಲ್ಲ, ಆದರೂ ಅವರಲ್ಲಿ ನಿಂತು ಫೈರಿಂಗ್ ಮಾಡಿದರು.
ಅಟ್ಯಾಕ್ ಮಾಡಿ.
ಅಷ್ಟು ದೇಶದ ಪ್ರತಿ ಅವರದೊಂದು ಕಮಿಟ್ಮೆಂಟ್ ಇತ್ತು.
ಎಸ್ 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 ಎಸ್
ಆದರೆ ಅದು ಈ ಹುಡುಗರಲ್ಲಿ ಕಾಣಲಿಕ್ಕೆ ಡೌಟ್ ಇದೆ. ಏನೋ ಬರ್ತಾರೆ ಹೋಗ್ತಾರೆ, ಮತ್ತು ಅವರಿಗೂ ಒಂದು ಅರ್ಧಂಬರ್ಧ ಮನಸ್ಸಿನಲ್ಲಿ ಬರುವವರು, ಮತ್ತು ಅವರಿಗೊಂದು ಆಸೆ ಹುಟ್ಟಿಸಿ ಕಳಿಸಿಡ್ತಾರೆ, ಏ ಮೂರು ವರ್ಷ ಆದ ಮೇಲೆ ಮತ್ತೆ ಏನಾದರೂ ನಿಮಗೆ ಪರ್ಮನೆಂಟ್ ಮಾಡ್ತಾರೆ. ಮತ್ತು ಈಗ ಸಿಕ್ಕಿದ ಒಂದು ನ್ಯೂಸ್ನ ಪ್ರಕಾರ ಹಾಗೆ ಪಾಸ್ಔಟ್ ಆಗಿ ಬಂದವರು ಏನಿದ್ದಾರೆ, ಟ್ರೈನಿಂಗ್ ಮುಗಿಸಿ ಬಂದವರು, ಅವರನ್ನೆಲ್ಲ ಅಲ್ಲಿ ಹೈಯರ್ ಆಫೀಸರ್ಸ್ನವರ ಮನೆ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ.
ಓಹ್
ಅದು ಕೂಡ ಇದೆ. ಹೈಯರ್ ಆಫೀಸರ್ ಮನೆ ಇವರಿಗೆ ಮೂರು ವರ್ಷ ಟ್ರೈನಿಂಗ್ ಕೊಟ್ಟು ಮಿಲಿಟರಿ ಕೊಟ್ಟು ಅವರ ಮನೆ ಕೆಲಸಕ್ಕೆ ಇಡ್ಲಿಕ್ಕೆ. ಸೊ ಆ ಥರದ ಕೃತ್ಯಗಳು ಕೂಡ ನಡೆದಿದೆ. ಮತ್ತು ಹೆಚ್ಚಿನಾಗಿ ಅಲ್ಲಿಗೆ ಜಾಯಿನ್ ಆಗುವವರು ಕೆಲವರಿದ್ದಾರಲ್ಲ, ಕೆಲವು ಇನ್ಫ್ಲುಯೆನ್ಸ್ ಇಟ್ಕೊಂಡೆಲ್ಲ ಬರ್ತಾರೆ, ಜಾಯಿನ್ ಆಗ್ತಾರೆ. ಮತ್ತು ಅವರನ್ನು ಎಲ್ಲಿಯಾದರೂ ಪೋಸ್ಟಿಂಗ್ ಹಾಕುವಾಗ ಅಲ್ಲಿ ಪುನಃ ಕಳಿಸ್ತಾರೆ, ಅವರನ್ನು ಅಲ್ಲಿ ಕಳಿಸ್ಬೇಡಿ ಮಾರ್ರೆ, ಎಲ್ಲಿಯಾದ್ರೂ ಹತ್ರ ಏನು ಮೂರು ವರ್ಷಕ್ಕೆಲ್ಲ ಸುಮ್ಮನೆ. ಸೊ ಆ ಥರದ ಅಂಡರ್ಸ್ಟ್ಯಾಂಡಿಂಗ್ ಕೂಡ ನಡೆದ ಸಿಚುವೇಶನ್ಸ್ಗಳು ತುಂಬ ಇದೆ.
ಓಕೆ, ಅಂತೂ ಒಂದು ಹತ್ಯಾಕಾಂಡ ನಡೆದಿದೆ. ಅದರ ಸುತ್ತಮುತ್ತ ಹತ್ತು ಹಲವು ವ್ಯಾಖ್ಯಾನಗಳು ಬರ್ತಾ ಇವೆ. ಒಂದು ಬಗೆಯ ಭಿನ್ನ ದೃಷ್ಟಿಕೋನವನ್ನು ಕೂಡ ಮಾತ್ರ ಅಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಆಡದ ಮಾತುಗಳು, ಹೇಳದ ವಿಚಾರಗಳನ್ನು ನೀವು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು. ವೀಕ್ಷಕರೇ, ಕಾಶ್ಮೀರದಲ್ಲಿ ಏನು ನಡೆದಿದೆಯೋ ಅದಕ್ಕೆ ಗಾಢ ವಿಷಾದ ಮಾತ್ರ ಅಲ್ಲ, ತೀವ್ರವಾದ ಖಂಡನೆಯನ್ನು ವ್ಯಕ್ತಪಡಿಸುತ್ತಾ ಮಾಧ್ಯಮಗಳ ದೃಷ್ಟಿಕೋನ ಹೇಗಿದೆ, ರಾಜಕಾರಣಿಗಳ ಸಂಚು ಏನಿರಬಹುದು, ಇದರ ಒಳಹೊರಗುಗಳು ಏನೆಲ್ಲ ಇರಬಹುದು ಅನ್ನುವುದರ ಸುತ್ತ ನಮ್ಮ ಜೊತೆ ಉದಯ್ ಆಚಾರ್ಯ ಅವರು ಮಾತಾಡಿದ್ದಾರೆ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.